ಬಡ್ಕೊಂಡೆ, ಅತ್ತೆ ಸಸಿಗೆ ಬಡ್ಕೊಂಡೆ, ಅದೆಂಥದ ಇಸ್ಪೆ ಬತ್ತದಂತೆ ತರಿಸಿ ಅಂತ ಹೇಳಿ. ಸತ್ಗಟ್ಟವ್ ನಂಗೆ ಪ್ಯಾಟಿಗೆ ಹೋದಾಗ ಏನಾಗಿದ್ರು ನಾನಾರು ಹಿಡ್ಕೊ ಬತ್ತಿದ್ದೆ. ಆ ಎಮ್ಮೆ ಬೆರ್ಮೆದಿ ನೋಡೋಕ್ಕಾಗಲ್ಲ ಅತ್ಲಾಗೆ. ಇಡೀ ದಿವಸ ಘನ ಮಾಡಿ ನೋಡ್ಕೊಂಡು ನಾನು ಅತ್ಲಾಗೆ ಬೇರೆ ಗ್ಯಾಸ್ದಲ್ಲೇ ಹೋದೆ, ಹೊಟ್ಟಿ ಕೊಟ್ಟೆ ಬಂದೆ, ನೋಡೋಕ್ಕೆ ಹೋಗ್ಲೆ. ಅತ್ತೆ ಸಸಿಗೆ ಮತ್ತೆ ಹಾಲು ಕರ್ಕೊಬಂದು ಉಣ್ಣಕ್ಕಾದ್ರೂ ಬೇಕಾದ್ರೆ ಆಗತ್ತೇನ, ಮತ್ತು ಅವು ಏನು ಎತ್ತ ಅಂತ ಒಂಚೂರು ನೋಡೋಕ್ಕಾಗಲ್ಲ. ಹಿಂಗ್ಸ್ರಿದ್ದು ಮನೇಲಿ ಜಾನುವಾರು ಇದ್ದಂಗೆ ಕಾಣ್ತದನ. ಗಂಡ್ಸು ಗಂಡ್ಸು ನಾನು ಹೋಗಿ ನೋಡ್ಬೇಕು ಎಲ್ಲದನ್ನು. ಸಸಿಗೆ ತಿರ್ಪಾಟ್ ಸಮ, ಅತ್ತೆಗೆ ಎಲ್ಲ ಸವರಣೆ ಮಾಡ್ಕೊಡೋದು ಸಮ. ಏನು ಮಾಡ್ಕಿತೀರ ಮಾಡ್ಕೇಳಿ. ಎಂತ ಇಣಕ್ ನೋಡ್ತಾ ನಿಂತಿ ಅಲ್ಲಿ? ನಿನ್ನ ಮಗಗೊಂದು ಫೋನ್ ಮಾಡೋಕೆ ಹೇಳು ನೋಡೋಣ, ಅದೆಂಥದ್ದು ಇಸ್ಪೆ ಬರ್ತದಂತೆ. ಹಿಂಗೆ ಹಿಡ್ಕೊಂಡು ಹೊಡೆದ್ರೆ ಸಹಿ ಅಂತೆ, ಗಾಯದೊಳಗೆ ಹೋಗಿ ನಿಲ್ತದೆ, ಎಲ್ಲ ಹೊರಗೆ ಬರ್ತಾವ ಅವಾಗ. ಎಷ್ಟೋ ನೋವು ಆತ ಅದೆಯಾ ಏನೋ ಅದಕ್ಕೆ.
ಅಲ್ಲ ಏನ ಅಲ್ಲಿ ನಿಂತ್ಕೊಂಡು ಕೂಗಕ್ಕೆ ಅಂತ ಆಗಿದೆ ನೋಡೋಣ, ಒಳಗ್ ಬರಬಾರ್ದಾ? ಆಚೆ ಈಚೆಗೆ ನೋಡಿದವ್ರು ಏನಂತಾರೆ? ನಿಮ್ಮ ಗ್ಯಾಂಟ್ಲು ಕಟ್ಟಿ ಹೋಗಕ್ಕೆ ಎಂತ ಅಲ್ಲಿ ಅಂತ ಧಿಕ್ಕರ್ತಾರೆ. ಅಲ್ಲ ಏನ ಒಳಗ್ ಬಲ್ಲಿ ಒಳಗ್ ಬಲ್ಲಿ ಅಂದೆ.
ಬರ್ತೀನಿ, ಒಳಗೆ ಬರ್ದೆ ಮತ್ತೆ ದೇಶಾಂತರ ಹೋಗ್ತೀನ ನಾನು? ಏನೋ ಒಳಗೆ ಬರ್ಲಿ ಅಂತ ಕರಿಯೋದು ನೋಡಿದ್ರೆ.
ಹೊಡಿ ಎಂತದಾರು ಬಡ್ದೋಗ್ಲಿ. ಸಾರ್ದಾ ಪಾಪಣ್ಣಗೊಂದು ಫೋನ್ ಮಾಡೋ ನೋಡೋಣ. ಆ ಎಮ್ಮೆನ ಆ ನಮ್ನೆ ಅದ್ಭುತ ಹಾಕಿ ಕೂತದಲ್ಲ ಮರತಿ. ನೀ ಹಾಲು ಕರಿಯಕ್ ಹೋದಳ್ ನೋಡಿದ್ರು ನೋಡ್ಬೇಕಿತ್ತು. ನಾ ದಿನ ಕರಿ ಗಿಂಡಿ ತಿನ್ಸಕ್ ಹೋಗ್ತೀನಿ, ಆ ಕಡೆ ನೋಡ್ದೆ ಹೋಗ್ಬಿಟ್ಟೆ. ಪಾಪಣ್ಣಗೊಂದು ಫೋನ್ ಮಾಡೋದೆ ಅಂತದ ಇಷ್ಟೇನ ಎಂತದ ಬಂದದಂತಲ್ಲ ಮರತಿ, ಮೆಡಿಕಲ್ ಶಾಪಲ್ಲಿ ಸಿಗ್ತದಂತೆ. ತಗೋ ಬಂದ್ರೆ ಮತ್ತೆ ನುಸಿಗಳಿಗೆ ತಂದಿದ್ರು ಆತಿತ್ತ. ಎಲ್ಲಿ ಒಂದು ಬೆಚ್ಚಗಲು ಅಂದ್ರೆ ಆ ಎಮ್ಮೆ ಹಂಗಿಂಗಲ್ಲ, ನಾರು ಮನ್ಸನ್ ಹತ್ರ ಹೋಗಕ್ ಬಿಡಲ್ಲ. ನುಸಿಗಳಿಗೆ ಜಜ್ಜಿ ಒಳಗಿಡೋದು ಹೋದ. ಇಸ್ಪೇನ ತರಕ್ ಹೇಳ, ಒಂದು ಫೋನ್ ಮಾಡ ನೋಡೋಣ. ಎಂತ ಕರೆದ್ರಾ ಕರೆದ್ರ ಅಂತ ಕೇಳ್ತಿದ್ದೀಯ ಮಾರತಿ ಈಗ ಬಂದ್ಕೊಂಡು. ಆ ಎಮ್ಮೆ ಆ ನಮ್ನೆ ಅದ್ಭುತ ಹಾಕಿ ಗೊತ್ತದಲ್ಲ, ಒಂಚೂರು ನೋಡಕ್ಕಾಗ್ಲ ನಿಂಗೆ? ಈಗ ಪಾಪಣ್ಣನ ಹತ್ರ ಹೇಳ ನೋಡೋಣ, ನಸಿಗಳಿಗೆ ಆಗ್ಲಿ ಒಂದು ಎಂತದ ಇಸ್ಪೆ ಅಂತ ಬಂದದಂತಲ್ಲ, ಮೆಡಿಕಲ್ ಶಾಪಲ್ಲಿ ಸಿಗ್ತದಂತೆ, ಅದನ್ನೊಂಚೂರು ತಗೊಬರ್ಲಿ. ಕತ್ಲಿಗೆಲ್ಲ ಹೊಡೆದಿಟ್ಟು ಮುಲ್ಕೊಂಡ್ರೆ ನೋಡೋಣ, ನಸಿ ಹತ್ರ ಇದಾಗದಾರು ತಪ್ತದೇನೋ. ಏನು ಗತಿ ಸಾಯದಂತ ಗೊತ್ತಾಗಲ್ಲಲ್ಲ. ನಾ ನೋಡಿನಿ ಮಾರ್ರ, ನೋಡಿ ಅದು ಲಕ್ಷ್ಮಣ ರೇಖೆ ಇತ್ತಲ್ಲ, ಅದನ್ನು ಜಜ್ಜಿ ಪುಡಿ ಮಾಡಿ ಗಾಯದೊಳಗೆ ಹಾಕಿನಿ. ಏನು ನಾಳೆ ನಾಡ್ದು ಅನ್ನಂಗೆ ಅಷ್ಟೊತ್ತಿಗೆ ಹೋತವ ಅವು. ಈಗ ಅಲ್ಲಿ ಹೋಗ್ಕೊಂಡು ಎಂತಕ್ಕೆ ಹೋಗ್ಬೇಕು ನೋಡೋಣ. ಏನು ಈಗ ಒಂದು ತಿಕ್ಲು ಗರಿಯೋದು ನೋಡಿದ್ರೆ ಸಾಕು ಚೀಚೆ ಮನೆಯರ ಹಾಗೆ ಹೇಳಕ್ಕೆ ಶುರು ಮಾಡ್ತದೆ ಈಗ. ತಿರುಪಟೆ ಸಮ ಆಗ್ತದೆ, ಜಾನುವಾರು ಸಾಕಕ್ಕೆ ಗೊತ್ತಾಗಲ್ಲ ಅಂತ ಅಲ್ಲಿ ಹೋಗ್ಕೊಂಡು ಕೂಗ್ತಾ ಇದ್ದಾರೆ. ಹೇಳ್ಬೇಕಾ ಇಲ್ಲ ನೀನು? ಆ ಮನ್ಸಿಗೆ ನೋಡಿ ಇಲ್ಲ ಆ ನಮ್ನಿ ಹೋಗಿ ಕೂಗ್ತಾ ಇದಾರಲ್ಲ, ಎಂತದಕ್ಕೆ? ಆ ಇಸ್ಪೆ ತೋರಿಸಿದ್ರೆ ಆತಿತ್ತ ಏನ ಮರತಿ, ಅದನ್ನೇ ತರಕ್ ಹೇಳಿ ನೋಡೋಣ. ಪಾಪಣ್ಣ ಒಂದು ಫೋನ್ ಮಾಡಿ. ಅಲ್ಲ ಇಸ್ಪೆ ಅಂದ್ರೆ ಎಂತ ಮರ, ಈಗ ನಾನೆಲ್ಲೋ ಅಲೆಸ್ಲಪ್ಪ ಆ ಥರದ್ದು. ನಾನು ಇವತ್ತು ಪೇಟೆಗೆ ಹೋದಳ ಇದನ್ನು ಸ್ಪ್ರೇ ತರಬೇಕು ಅಂತ ಅಂದ್ಕೊಂಡೇನೆ. ಅದು ತಂದು ಇಟ್ಕೊಂಡಿದ್ರೆ ಸರಿ ಆಗ್ತದ. ಅವತ್ತೇ ಹೇಳ್ದೆ ನಿಮ್ಮ ಮಗಗೆ, ಒಂದು ತಂದು ಇಟ್ಕೊಂಡ್ರೆ ಜಾನ್ವರಿಗೆ ಎಂತಾರ ಹಿಂಗೆಲ್ಲ ಆದಾಗ ಆತದೆ ಅಂತ. ಎಲ್ಲಿ ಅವ್ರು ಎಲ್ಲಿ ತರ್ತಾರೆ? ನೂರೈವತ್ತು ರೂಪಾಯಿ ಅಷ್ಟು ದುಡ್ಡು ಅಂತ ದಂಡ ಮಾಡೋದು ಅಂತ ಹೇಳಿ ಹೇಳಿದ್ರು. ಅಂದೆ ಹೇಳಿದ್ರೆ ನಾನು ಇವತ್ತು ತರ್ಬೇಕು ಅಂದಿನಿ, ನಂಗೆ ಮರ್ತೇ ಹೋತು. ಓ, ಆ ಸ್ಪ್ರೇಗೆ ಹೇಳ್ತಿರದ ನೀವು ಇಸ್ಪೆ ಅಂತ? ಎಂಥದ ಮರತೆ, ನಮಗೆ ನಿಮ್ಮ ಇಂಗ್ಲೀಷ್ ಎಲ್ಲ ಗೊತ್ತಾಗಲ್ಲ. ಅದನ್ನೇ ಎಂತಾರ ಒಂಚೂರು ಹೋಗಲ್ಲ ಪಾಪಣ್ಣ ಫೋನ್ ಮಾಡಿ ಹೇಳ ನೋಡೋಣ. ಫೋನ್ ಮಾಡಿದಷ್ಟು ಸುಲಭಕ್ಕೆ ಅವ್ರಿಗೆ ಎತ್ತಾರೆ ಅಂತ ಮಾಡಿರಾ? ನೋಡಿದ್ರು ನೋಡಿದ್ದಾರಂಗೆ ಇರ್ತಾರೆ. ಈಗ ಎಲ್ಲಿ ಪಟ್ಟಂಗ ಹೊಡಿತಾ ಕೂತಾರೇನಾ? ಪ್ಯಾಟಿಗೆ ಹೋಗೆ ನಾವ ಹೇಳೋಗೇನೆ ಪ್ಯಾಟಿಗೆ ಹೋಗಿ ಬರ್ತೀನಿ ಅಂತ. ನೀ ಪಕ್ಕನ್ ಫೋನ್ ಮಾಡಿ ಬರತ್ತೆ, ಅವ ಬರೋ ಹೊತ್ತಾತ. ಇಲ್ಲೇ ಇಟ್ಟಿದ್ನಪ್ಪ. ಏ ಪುಳ್ಳ, ಮೊಬೈಲ್ ತಗೊಂಡಿಯೇನಾ? ಮಾತಾಡ್ತಾನ ನೋಡವ. ಓ ಹೋ ಹೋ ಹೋ, ಎಷ್ಟು ಬಿಲಾಸ್ ಬಿಟ್ಟಿಯ ನೀನು, ಎಷ್ಟು ಬಿಲಾಸ್ ಬಿಟ್ಟಿಯ. ಮೊಬೈಲ್ ತಗೊಂಡು ಆಟ ಆಡ್ತಾ ಕೂತೀಯಾ? ತಬ ಮೊಬೈಲ್ ತಬ, ನಿಂಗೆ ಬರ್ತೀನಿ ತಡಿ, ಈಗ ಒಂದು ಫೋನ್ ಮಾಡ್ಕೊಂಡು ಬರ್ತೀನಿ ನಾನು. ಅವ್ರಿಗೆ ವಾಪಸ್ ಬರ್ತಾರೇನೋ ಅಂತ. ನಿನ್ನ ಕಿವಿ ಚಿಟ್ಟೆ ಹಂಗೆ ತಿರುಪಿಟ್ಟಿದ್ರೆ ಏನಾಗ್ತಿತ್ತೇನು? ಬತ್ತಾಡಿ, ಈಗ ಎಂತಕ್ಕೂ ಆಗಲ್ಲ, ನಾನು ಫೋನ್ ಮಾಡ್ಕಿ ಬರ್ತೀನಿ ತಡಿ. ಅಲ್ಲ, ಎಂತ ಮಾಡ್ತಿದೀಯ ಪುಣಾತೀತಿ, ಮಾಡೋ ಕೆಲಸ ಬಿಟ್ಕೊಂಡು ಆ ಹುಡುಗನೊಂದು ಏನು ಮಾಡ್ಬೇಕು ಅಂತ ಮಾಡಿಯ? ಅಮ್ಮ, ನೀವೆಲ್ಲರಿಗೂ ಹಂಗೆ ಅವ್ನು ಸಪೋರ್ಟ್ ಮಾಡ್ಕೊಂಡು ಬರ್ಬೇಡಿ. ಹೇಳ್ತೀನಿ ತಡಿ, ಆಮೇಲೆ ಹೇಳ್ತೀನಿ. ಹಲೋ ಹಲೋ, ಕೇಳಿಸ್ತದೇನ್ರಿ?
ಏಯ್, ಕೂಗಕ್ಕೆ ಎಂತ ಆತೆ ನಿಂಗೆ? ಕೇಳಿಸ್ತಾ ಇದೆ ಹೇಳೋ ಎಂತ? ಎಲ್ಲರೂ ಒಂದು ಮಾತಾಡ್ತಾ ಕೂತ್ರೆ ಅಲ್ಲಿಗೆ ಫೋನ್ ಮಾಡಿಬಿಡ್ತೀಯ, ಅದು ಸಣ್ಣನಾರು ಮಾತಾಡ್ತೀಯಾ? ಫೋನಲ್ಲಿ ಮಾತಾಡ್ತಿದ್ದೀಯಾ ಇಲ್ಲ ಇಲ್ಲೇ ಡೈರೆಕ್ಟ್ ಹಿಂಗೆ ನಂಗೆ ಕೇಳಲಿ ಅಂತ ಈಗ ಕೂಗ್ತಿದ್ದೀಯಾ? ಹೇಳು ಎಂತ ಹೇಳೀಗ.
ಅದು ಎಮ್ಮೆಗೆ ಗಾಯ ಆಗಿದೆ, ಒಂದು ಸ್ಪ್ರೇ ತಗೋ ಬರ್ಬೇಕಂತೆ.
ಏಯ್ ಸಸುತ್ರ ಮಾತಾಡೆ, ಎಂತ ಈಗ ಗುಣು ಗುಣ ಅಂತಿದ್ದೀಯಲ್ಲ, ಒಂಚೂರು ಗಟ್ಟಿ ಹೇಳೆ. ಕೂಗುದು ದೊಡ್ಡ ಕೂಗ್ತೀಯ, ಇಲ್ದಿದ್ರೆ ಕಿವಿಗೆ ಕೇಳ್ದಿದ್ದಾರೆ ಹಂಗೆ ಮಾಡ್ತೀಯ, ಎಂತ ಆಗ್ಯದ ನಿಂಗೆ ಇವತ್ತ?
ಹೆಂಗೆ ಮಾತಾಡಿದ್ರು ಕಷ್ಟ ನಿಮಗೆ. ಅದಕ್ಕೆ ನೋಡೋಣ ಕೂಗದೆ ಅಂತ ಹೇಳಿದ್ರಲ್ಲ, ಇಷ್ಟು ಸಣ್ಣ ಮಾತಾಡಿದ್ರು ಸಾಕನ್ನು ಅಂತ ಹೇಳಿದೆ. ಎಮ್ಮೆಗೆ ಗಾಯ ಆಗಿದೆ, ಅದು ಸ್ವಲ್ಪ ಇದು ಆಗ್ಯದಂತೆ, ಅದಕ್ಕೆ ಒಂದು ಸ್ಪ್ರೇ ತರ್ಬೇಕಂತೆ ನೋಡಿ. ನುಸಿ ಗುಳಿಗೆನೂ ತಗೊಳ್ಳ, ನುಸಿ ಗುಳಿಗೆ ಇಲ್ದಿದ್ರೆ ಒಂದು ಲಕ್ಷ್ಮಣ್ ರೇಖೆ ತಗೊಬನ್ನಿ, ಅದು ಖಾಲಿ ಆಗಿದೆ ಇದ್ದಿದ್ದು. ಲಕ್ಷ್ಮಣ್ ರೇಖೆ ತಗೊಂಡು ಒಂದು ಸ್ಪ್ರೇ ತಗೊಂಡು ಬನ್ನಿ.
ಎಂಥ ಸ್ಪ್ರೇನೆ? ಜಾನ್ವರಿಗೆ ಅಂತ ಸ್ಪ್ರೇ ಬರ್ತದೆ ಮರತಿ?
ಎಂತ ಹೇಳ್ತೀಯ ಅಂತಲೇ ಗೊತ್ತಾಗಲ್ಲ. ನುಸಿಗುಳಿಗೆ ಬೇಕಾದ್ರೆ ತತ್ತೀನಿ ನಾನು.
ಸ್ಪ್ರೇ ಇರ್ತದೆ ಮಾರ್ರ, ಮೆಡಿಕಲಲ್ಲಿ ಹೋಗಿ ಕೇಳಿ. ಹಿಂಗೆ ಜಾನುವಾರಿಗೆಲ್ಲ ಗಾಯ ಆದರೆ ಸ್ಪ್ರೇ ಹಾಕ್ತಾರಲ್ಲ, ನೊಣ ಎಲ್ಲ ಕೂರ್ದಿದ್ದಂಗೆ ಅಂತ ಕೇಳಿ ಕೊಡ್ತಾರೆ. ಏನಿನ್ನು ಯಾವ ಕಾಲದಲ್ಲಿ ಇದೀರೇನ, ಅದು ಕೇಳ್ಕೊಂಡು ಇಲ್ಲ ಅಂದ್ರೆ ಅವಾಗ ಹೇಳಿ.
ಹ್ಞೂ ಹ್ಞೂ ಮಾರತಿ, ಎಮ್ಮಿಗೆ ಗಾಯ ಆಗಿದೆ, ಎಲ್ಲಿ ಗಾಯ ಆಗಿದೆ? ನಾ ನೋಡಲೇ ಇಲ್ಲಲ್ಲ.
ಹಾ ಪಾಪ ಹೌದು, ದಿನಾ ಕೊಟ್ಟಿಗೆಲ್ಲೇ ಇರ್ತೀರಿ ನೀವು, ನೀವು ನೋಡ್ದಿದ್ದಿದ್ದೇ ದೊಡ್ಡ ಆಶ್ಚರ್ಯ. ತಗೋ ಬನ್ನಿ ಈಗ, ಅದು ಎಲ್ಲರೂ ಗಾಯ ಆಗಲಿ.
ಸುಮ್ಮನೆ ಇರೇ ಸಾಕು, ಎಲ್ಲಿ ಗಾಯ ಆಗಿದೆ?
ಯಪ್ಪ, ಅದು ಎಲ್ಲಾದರೂ ಆಗಿರಲಿ, ನೀವು ಈ ಸ್ಪ್ರೇ ತಂದ್ರಿ, ಮನೆಗೆ ಬಂದ್ಮೇಲೆ ನೋಡ್ಬೋದಿ. ಹಾ, ಅವನೇನು ಮಾಡೋದ ಅವನ್ನ ಅಲ್ಲಿ ನಿಂತ್ಕೊಂಡು ಎಲ್ಲಿ ಗಾಯ ಆಗಿದೆ ಆ ಪಾರ್ಪತಿ ಎಂತಕ್ಕಂತ ಅವನಿಗೆ ಗನ ಮಾಡಿ ಹೇಳೆ. ಅಲ್ಲಿ ಹೋಗಿ ಮತ್ತೊಂದು ಎಂತಾರ ತಗೊಂಡನ, ಆ ಕಾಲ್ ನೋವಿಗೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದ, ಹಂಗಿದೆ ಅಂತ ತಂದನ ಕಡೆಗೆ. ಏ, ಹೇಳು, ಗನ ಮಾಡಿ ಹೇಳು ಹಿಂಗೆ ಅಂತ. ಅದ್ರ ಹೆಸರು ಹೇಳಿದ್ರೆ ಆತಿತ್ತು, ನಿಮ್ಗೆ ಅವನ್ನೆಲ್ಲ ಒಂದು ಜ್ಞಾನ ಇಟ್ಕೊಳಕ್ಕಾಗಲ್ಲ. ಮಾರ, ಮೆಡಿಕಲ್ ಅವನಿಗೆ ಗೊತ್ತಿರ್ತದೆ, ಅಲ್ಲೂ ಕೇಳಿದ್ರೆ ಕೊಡ್ತಾನೆ ಅವ. ಏನು ಭಾಷೆ ಬರ್ದಿದ್ದಾರೆ ಹಂಗೆ ಮಾಡ್ತೀರಪ್ಪ ಅಂತ ಮಿಕ್ಕಿ ತರದೇ ಇದ್ರೆ ನಾನು ನಾಳೆ ಹೋದೋಳು ತತ್ತೀನಿ ಬಿಡಿ ಅತ್ಲಾಗಿ.
ಎಂತ ಕಣ್ಣಲ್ಲಿ ನೀರು ಹಾಕ್ತಾ ನಿಂತದ ಎಂತದ ಭಾರತೆ, ಅದಕ್ಕೆ ಕಣ್ಣಲ್ಲಿ ನೀರು ಹಾಕೋಕೆ ಅಂತ ಆತೆ? ಅದು ಎಂಥದ ಒಂದು ಇಸ್ಪೇನ ಎಂಥದ ಬತ್ತದಂತಾರೆ, ಅದನ್ನ ತರ ಕೇಳು ಹೋತವೆ. ಏನಿದೆ ಮೊದಲ ಜಾಗ್ರತೆ ಮಾಡೋಕೆ ಗೊತ್ತಾಗಲ್ಲ. ಈಗ ಅಳ್ತಾ ನಿಂತ್ಕೋತೀಯ, ಸಂಧಾನ ಮಾಡ್ಕೆ ಏನಾಗಲ್ಲ.
ಅಯ್ಯೋ, ಈ ಮನ್ಸಿಂದೊಂದು ಎಂತ ಕಾಣ್ತದೆ ಏನ, ಕಣ್ಣು ಹೋದ್ವ ಹಂಗಾರೆ ಕಿವಿ ಜೊತೆಗೆ. ಎಂತ ಮಾರ, ಯಾರು ಅಳ್ತಾ ನಿಂತಿದ್ ಯಾರೀಗ? ಇದ ನಾಳೆ ಹೆಂಗ ಆಯ್ತಾರ ಆಗ್ಯದೆ, ಒಂದು ಮುಷ್ಟ ಮಾಡ್ತೀರನ? ಆ, ಬೆಳಿಗ್ಗೆ ಎದ್ದರೆ ಯಾರ ಹತ್ರನ ಮಾತಾಡ್ದೆ.
ಮುಸ್ತಾಪನ ಅಂಗಡಿಲಿ ಅಂತ ಸಿಗ್ತದೆ, ಅಲ್ಲಿ ಕೋಳಿ ಅಂಗಡಿಲಿ ಅಂತ ಸಿಗ್ತದೆ, ಔಷಧಿ ಅಂತ ಸಿಗ್ತದೆ. ಆ, ಬೇರೆ ಮೆಡಿಕಲ್ ಮೆಡಿಕಲ್ ಶಾಪಲ್ಲಿ ತಗೋಬೇಕು ಅದನ್ನ.
ಕೊಲ್ಲು ಬಿದ್ದೇ ಹೋಗ್ಲಿ, ನಂಗೆ ಸಾಧ್ಯ ಇಲ್ಲ ಬಾ ಹೇಗೆ ಎಂಥದಾರು ಮಾಡ್ಕೇಳಿ ಒಂದು ಲೋಟ ಅಂತ ಕುಡ್ಕೊಂಡ ಆದ್ರೆ ಮತ್ತೊಂದು ಸತಿ ಹೋಗಿ ಹೇಳ್ತೀನಿ ನಾಳೆ.